ಅಂತ ಭೀತಿ, ಕೊರೋನಾ ಗಂಭೀರತೆ ಅರ್ಥ ಆಗ್ತಿಲ್ವಾ? ಹೇಳೋದೊಂದು ಮಾಡೋದೊಂದು ಮತ್ತೊಂದ ಅಂತ ಇಲ್ಲಿ ಪ್ರಶ್ನೆಯನ್ನ ಎತ್ತಲಾಗಿದೆ. ಯಾರು ಈ ರೀತಿಯಾಗಿ ಪ್ರಶ್ನೆ ಮಾಡಿರುವಂತದ್ದು ಅನ್ನೋದನ್ನ ಕೂಡ ಹೇಳ್ತೀನಿ. ಕೊರೋನಾ ಸಮುದಾಯಕ್ಕೆ ಹಬ್ಬುವಂತ ಭೀತಿ ಈಗ ಆಲ್ರೆಡಿ ಎದುರಾಗಿದೆ. ಕೊರೋನಾ ಗಂಭೀರತೆ ಅರ್ಥ ಆಗ್ತಾ ಇಲ್ವಾ? ಹೇಳೋದೇ ಒಂದು ಮಾಡೋದು ಮತ್ತೊಂದ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಹೆಸರಿಗಷ್ಟೇ ಬೆಂಗಳೂರಿನ ಐದು ವಾರ್ಡ್ಗೆ ಸೀಲ್ ಡೌನ್ ಅಂತ ಇವರು ಹೇಳಿದಂತದ್ದು ನಿನ್ನೆ. ಐದು ವಾರ್ಡ್ಗಳಲ್ಲಿ ಸೀಲ್ ಡೌನ್ ಪರಿಸ್ಥಿತಿ ಕಂಪ್ಲೀಟ್ ಆಗಿ ಇಲ್ಲವೇ ಇಲ್ಲ. ಸೀಲ್ ಡೌನ್ ಅಂದ್ರೆ ನಾವು ಮುಂಚೆ ನೋಡಿದ್ವಿ, ಈ ಒಂದು ಲಾಕ್ ಡೌನ್ ಕಂಪ್ಲೀಟ್ ಆಗಿ ಇಂಡಿಯಾ ಲಾಕ್ ಡೌನ್ ಆದಂತಹ ಸಂದರ್ಭದಲ್ಲಿ ಸೀಲ್ ಡೌನ್ ಅಂದ್ರೆ ಏನು, ಯಾವ ರೀತಿಯಾಗಿ ಸೀಲ್ ಡೌನ್ ಮಾಡ್ತಾರೆ, ನಿಜಕ್ಕೂ ಆವಾಗ ಕಟ್ಟುನಿಟ್ಟಿನ ಸೀಲ್ ಡೌನ್ ಅನ್ನ ಪಾಲನೆ ಮಾಡ್ಲಾಗ್ತಾ ಇತ್ತು. ಆದ್ರೆ ಸುಮ್ನೆ ಈಗ ಹೆಸರಿಗಷ್ಟೇ ಮಾಧ್ಯಮಗಳ ಮುಂದೆ ಸುಮ್ನೆ ತೋರ್ಸ್ಕೊಳ್ಳೋದಕ್ಕೋಸ್ಕರ ಈ ವಾರ್ಡ್ ಅನ್ನ ಸೀಲ್ ಡೌನ್ ಮಾಡಿದೀವಿ, ಈ ಏರಿಯಾವನ್ನ ಸೀಲ್ ಡೌನ್ ಮಾಡಿದೀವಿ, ಈ ಒಂದು ಸ್ಟ್ರೀಟ್ ಅನ್ನ ಸೀಲ್ ಡೌನ್ ಮಾಡಿದೀವಿ ಅಂತ ಸುಮ್ನೆ ಬೊಗಳೆ ಬಿಡ್ತಾ ಇದ್ದಾರಾ ಅನ್ನುವ ಪ್ರಶ್ನೆನೇ ಸಹಜವಾಗಿ ಕಾಡೋದು. ಯಾಕೆಂದ್ರೆ ಈಗ ಸೀಲ್ ಡೌನ್ ಮಾಡಿರುವಂತಹ ಪ್ರದೇಶಗಳಲ್ಲಿ ಜನವೋ ಜನ ಕೇಳೋರೇ ಇಲ್ಲ ಅಂತ ಪರಿಸ್ಥಿತಿ ಇದೆ. ಕೆ ಆರ್ ಮಾರುಕಟ್ಟೆಯಲ್ಲಿ ಎಂದಿನಂತೆ ಜನಜಂಗುಳಿ ಇದೆ. ಕಲಾಸಿಪಾಳ್ಯದಲ್ಲೂ ಕೂಡ ಅಷ್ಟೇ, ವಿ ವಿ ಪುರಂನಲ್ಲೂ ಕೂಡ ಅಷ್ಟೇ, ಜನವೋ ಜನ. ಸೀಲ್ ಡೌನ್ ಬಗ್ಗೆ ಜನರಿಗೆ ಮಾಹಿತಿಯೇ ಇಲ್ಲವಾ ಅನ್ನುವ ಪ್ರಶ್ನೆ ಈಗ ಎದ್ದಿರುವಂತದ್ದು. ಮಾಹಿತಿಯನ್ನ ನೀಡಬೇಕು, ಮಾಹಿತಿ ಇಲ್ಲ ಅಂದ್ರೆ ನಿನ್ನೆಯಿಂದಲೇ ಮಾಹಿತಿಯನ್ನ ನೀಡುವಂತ ಕೆಲಸವನ್ನ ಮಾಡ್ಬೇಕಾಗಿತ್ತು. ಬಿಬಿಎಂಪಿ ಅಧಿಕಾರಿಗಳು ಸುಮ್ನೆ ಹೋಗ್ಬಿಟ್ಟು ಎಲ್ಲೋ ಒಂದ್ ಎರಡ್ ಕಡೆ ಬ್ಯಾರಿಕೇಡ್ ಗಳನ್ನ ಹಾಕ್ಬಿಟ್ಟು ನಾವು ಸೀಲ್ ಡೌನ್ ಮಾಡಿದೀವಿ ಅಂತ ಸುಮ್ನೆ ಬಂದ್ಬಿಟ್ಟು ಇಲ್ಲಿ ಹೇಳಿಕೆಯನ್ನ ಕೊಡೋದಲ್ಲ. ಏನ್ ಮಾಡ್ತಾ ಇದ್ದಾರೆ ಬಿಬಿಎಂಪಿ ಮೇಯರ್ ಅಧಿಕಾರಿಗಳು? ಮೇಯರ್ ಅಂತೂ ಕಾಣಿಸ್ತಾನೆ ಇಲ್ಲ ಬಿಡಿ. ಈ ವಾರ್ಡ್ಗಳಲ್ಲಿ ಸೀಲ್ ಡೌನ್ ಹೆಸರಿಗೆ ಮಾತ್ರನಾ ಅನ್ನುವ ಪ್ರಶ್ನೆನೂ ಕೂಡ ಎದ್ದಿದೆ. ಸೀಲ್ ಡೌನ್ ಏರಿಯಾಗಳಲ್ಲಿ News eighteen Kannada ground report ಅನ್ನ ನಿಮ್ಮ ಮುಂದೆ ಇಡುತ್ತೆ. ಯಾವ ರೀತಿಯಾಗಿ ಅಷ್ಟೊಂದು ಗಂಭೀರವಾಗಿ ತೆಗೆದುಕೊಳ್ತಾ ಇದೆ ಬೆಂಗಳೂರನ್ನ ಈ ರಾಜ್ಯ ಸರ್ಕಾರ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಬರೀ ಸುಮ್ನೆ ಹೇಳಿಕೆಗೆ ಮಾತ್ರ ಸೀಮಿತವಾಯ್ತಾ ಸೀಲ್ ಡೌನ್ ಅನ್ನೋದು? ಬರೀ ಲಾಕ್ ಡೌನ್ ಅನ್ನೋದು ಬರೀ ಹೇಳಿಕೆಗೆ ಮಾತ್ರ ಸೀಮಿತ ಆಯ್ತಾ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡುವಂತದ್ದೇ. ನಿನ್ನೆ ಅಷ್ಟೇ ಕಂದಾಯ ಸಚಿವರಾಗಿರುವಂತಹ ಆರ್ ಅಶೋಕ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಹೌದು ನಿಜಕ್ಕೂ ಸಾಕಷ್ಟು ಪ್ರಕರಣಗಳು ದಿನೇ ದಿನೇ ಪತ್ತೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ kalasi palya ಆಗಿರ್ಬೋದು, kr market ಆಗಿರ್ಬೋದು, vv puram ಆಗಿರ್ಬೋದು, ಅತಿ ಹೆಚ್ಚು ಸೋಂಕು ಎಲ್ಲಿ ಕಂಡು ಬರ್ತಾ ಇದೆ, ಪತ್ತೆ ಆಗ್ತಾ ಇದೆ, ಅಲ್ಲಿ ನಾವು ಲಾಕ್ ಡೌನ್ ರೀತಿಯಲ್ಲಿ ಹಿಂದೆ ಹೆಂಗಿತ್ತು ಆ ರೀತಿಯ ಕಂಪ್ಲೀಟ್ ಆಗಿ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಅಶೋಕ್ ಅವರೇ ನೋಡಿ, ನೀವು ಸೀಲ್ ಡೌನ್ ಲಾಕ್ ಡೌನ್ ಮಾಡ್ತೀವಿ ಅಂತ ಹೇಳಿದಂತ ಏರಿಯಾಗಳು ಯಾವ ರೀತಿಯಾಗಿದೆ ಅನ್ನೋದನ್ನ ತೋರಿಸ್ತೀವಿ. ಯಾವ ರೀತಿಯಾಗಿ ಸೀಲ್ ಡೌನ್ ಅನ್ನ ಅಲ್ಲಿ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇದ್ದಾರೆ ನಿಮ್ಮ ಅಧಿಕಾರಿಗಳು, ನಿಮ್ಮ ಬಿಬಿಎಂಪಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ನಿಮ್ಗೆ. ಕೊರೋನಾದ ಗಂಭೀರತೆ ಅನ್ನೋದು ನಿಮ್ಗೆ ಮೋಸ್ಟ್ ಪ್ರಾಬಬ್ಲಿ ಇನ್ನೂ ಅರ್ಥನೇ ಆಗ್ತಾ ಇಲ್ಲ ಅನ್ಸುತ್ತೆ. ಸಮುದಾಯಕ್ಕೆ ಹರಡಿರುವಂತ ಭೀತಿ ಒಂದ್ ಕಡೆ ಇದೆ, ನೀವೇ ಹೇಳ್ತೀರಾ ಮೂಲಗಳೇ ಪತ್ತೆ ಆಗ್ತಾ ಇಲ್ಲ ಸಾಕಷ್ಟು ಪ್ರಕರಣಗಳಿಗೆ ಅಂತ. ಸೊ ಇದು ಮೂಲ ಪತ್ತೆ ಆಗ್ತಾ ಇಲ್ಲ ಅಂದ್ರೆ ಸಹಜವಾಗಿ ಅದು ಸಮುದಾಯಕ್ಕೆ ಹರಡಿರುವಂತ ಭೀತಿನೇ.